ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ತರಳಬಾಳು ಹುಣ್ಣಿಮೆ ಮಹೋತ್ಸವ 2025ರ ಅಂಗವಾಗಿ ದಿನಾಂಕ 11-2-2025 ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ತರಳಬಾಳು ಹುಣ್ಣಿಮೆ ಮಹಾಮಂಟಪ ಭರಮಸಾಗರದಲ್ಲಿ ಕೃಷಿ ಮೇಳ ಮತ್ತು ರೈತರ ಸಂವಾದ ಕಾರ್ಯಕ್ರಮ ಏರ್ಪಡಿಸಿದ್ದು, ಕೃಷಿಗೆ ಸಂಬಂಧಿಸಿದ ಯಂತ್ರೋಪಕರಣಗಳು ವಿಶೇಷ ಕೃಷಿ ತಜ್ಞರಿಂದ ಮಾಹಿತಿ ನೀಡುತ್ತಿದ್ದು, ಜಿಲ್ಲೆಯ ರೈತ ಸಂಘದ ಹಾಗೂ ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ HR ಬಸವರಾಜಪ್ಪನವರು ಕರೆ ಕೊಟ್ಟಿದ್ದಾರೆ. A2Z news, ಚಿತ್ರದುರ್ಗ ಜಿಲ್ಲೆ.
ರೈತ ಬಾಂಧವರೇ, ರೈತ ಸ್ನೇಹಿತರೇ, ಇವತ್ತು ಸಿರಿಗೆರೆಯ ಬೃಹನ್ಮಠದಿಂದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ರೈತರ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು, ಫಸಲ್ ಬಿಮಾ ಯೋಜನೆಯನ್ನು ಲೋಪದೋಷಗಳನ್ನು ಗುರುತಿಸಿ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥದ್ದು, ಆಮೇಲೆ ಮತ್ತು ಯಶಸ್ವಿನಿ ಯೋಜನೆಯನ್ನು ಜಾರಿ ಮಾಡಿಸ್ತಕ್ಕಂಥದ್ದು, ಆನ್ಲೈನ್ ಬರ ಪರಿಹಾರ, ರೈತರು ಪ್ರತಿಯೊಂದಕ್ಕೂ ಕೂಡ ಬರಕ್ಕಾಗಲಿ ಅತಿವೃಷ್ಟಿಗಾಗಲಿ ಏನು ಅರ್ಜಿ ಕೊಡಬೇಕಾಗಿತ್ತು, ಅರ್ಜಿ ಕೊಟ್ಟು ಅಲ್ದಾಡಬೇಕಾಗಿತ್ತು, ಅದನ್ನು ತಪ್ಪಿಸಿ ಒಂದು ಸಾರಿ ಅರ್ಜಿ ಕೊಟ್ಟರೆ ಮತ್ತು ಪುನಃ ಪುನಃ ಹೋಗ್ದಂಗೆ ಸರ್ಕಾರದ ಯಾವುದೇ ಸವಲತ್ತುಗಳು ಕೂಡ ರೈತರಿಗೆ ತಲುಪುವಂಥ ಒಂದು ವ್ಯವಸ್ಥೆ ಮಾಡಿದ್ದು. ಹೀಗೆ ಹಲವಾರು ರೈತ ಪರವಾದಂಥ ರೈತರ ಸಮಸ್ಯೆಗಳನ್ನು ಯಾವತ್ತೂ ಕೂಡ ಡಾಕ್ಟರ್ ಸಿರಿಗೆರೆ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಈ ಮಠ ಜಾಗತಿಗೆ ಸೀಮಿತವಾದಂಥ ಮಠ ಅಲ್ಲ, ಇದು ಸಂಪೂರ್ಣ ಬಸವ ತತ್ವದ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ, ಶರಣರ ತತ್ವಗಳ ಹಿನ್ನೆಲೆಯಲ್ಲಿ ನಡೀತಕ್ಕಂಥ ಮಠ ಇದು. ಈ ತರಳಬಾಳು ಹುಣ್ಣಿಮೆಯ ಪ್ರಯುಕ್ತ 11ನೇ ತಾರೀಕು, ಫೆಬ್ರವರಿ 11ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಒಂದು ಕೃಷಿ ಮೇಳ, ಮತ್ತು ಕೃಷಿ ಮೇಳ ಈಗಾಗಲೂ ಇದೆ. ನಾವು 9 ದಿನವೂ ಕೂಡ ಕೃಷಿ ಮೇಳ, ಕೃಷಿ ಉಪಕರಣಗಳನ್ನ, ಸಲಕರಣೆಗಳನ್ನೆಲ್ಲ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡ್ಬೋದು. ಆದರೆ ವಿಶೇಷವಾಗಿ 11ನೇ ತಾರೀಕು 10 ಗಂಟೆಗೆ ಬೆಳಗ್ಗೆ 3 ಜನ ವಿಜ್ಞಾನಿಗಳು ಬರ್ತಾರೆ. ತರಳಬಾಳು ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸ್ತಾರೆ. ನನ್ನ ಅಧ್ಯಕ್ಷತೆಯಲ್ಲಿ ರೈತರೊಡನೆ ಸಂವಾದ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಪ್ರತಿಯೊಬ್ಬ ರೈತರು ಕೂಡ ಅವ್ರಿಗೆ ಏನೇ ಕುಂದುಕೊರತೆ ಇದ್ದರೂ, ಅನುಮಾನಗಳಿದ್ದರೆ ವಿಜ್ಞಾನಿಗಳ ಜೊತೆ ಸಂಪರ್ಕ ಮಾಡ್ಬೋದು, ಪ್ರಶ್ನೆ ಕೇಳ್ಬೋದು, ಉತ್ತರ ಪಡಿಬೋದು. ಆದ್ದರಿಂದ ತಾವೆಲ್ಲರೂ ಕೂಡ 11ನೇ ತಾರೀಕು 10 ಗಂಟೆಗೆ ಭರಮಸಾಗರದಲ್ಲಿ ಏನು ನಡೀತಾ ಇದೆ, ತರಳಬಾಳು ಹುಣ್ಣಿಮೆ ಮಹೋತ್ಸವ ಭರಮಸಾಗರದಲ್ಲಿ ಏನು ನಡೀತದೆ, ಭರಮಸಾಗರದ ತರಳಬಾಳು ಹುಣ್ಣಿಮೆ ಮಹಾಮಂಟಪದ ಎದುರುಗಡೆ ಅಲ್ಲೇ ಇವತ್ತು ಆ ಸಂವಾದ ನಡೆಯುತ್ತೆ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅಷ್ಟೇ ಅಲ್ಲ, ಸಂಜೆ 6:30 ಗಂಟೆಗೆ ಕೃಷಿ ಮಂತ್ರಿಗಳು ಬರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸಚಿವರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ. ಅವತ್ತು ಕೂಡ ಸಂಜೆ 6:30ಯ ಒಂದು ಕಾರ್ಯಕ್ರಮಕ್ಕೂ ಕೂಡ ರೈತರೆಲ್ಲ ಭಾಗವಹಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೂಡ ಈ ನಾಡಿನ ರಾಜ್ಯದ ರೈತರು ಎಲ್ಲರಿಗೂ ಕೂಡ ತನ್ಮೂಲಕ ಇವತ್ತು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.